ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ರಾಯರ ಭಕ್ತರು ಕೇಳಲೇಬೇಕಾದ ಕಥೆ ಇದು. ಈ ಒಂದು ಕತೆ ನಮ್ಮ ಜೀವನದಲ್ಲಿ ಉತ್ತಮ ಆದರ್ಶ ಆಗುತ್ತೆ. ಒಬ್ಬ ಭಕ್ತ, ಅವರಿಗೆ ಒಂದು ದೊಡ್ಡ ಆಸೆ ಬಂತು. ಆತ ಸಾಮಾನ್ಯ ವ್ಯಕ್ತಿ ಅಲ್ಲ, ತುಂಬ ದೊಡ್ಡ ವ್ಯಕ್ತಿ. ಎಲ್ಲೋ ಒಬ್ಬರಲ್ಲಿ ಇಬ್ಬರಲ್ಲಿ ಮಾತ್ರ ಇಂಥ ಆಸೆ ಬರಲಿಕ್ಕೆ ಸಾಧ್ಯ. ಅಂಥ ದೊಡ್ಡ ಆಸೆ ಬಂದಿತ್ತು ಒಬ್ಬ ಭಕ್ತನಿಗೆ. ಆಸೆ ಪೂರೈಸ್ಕೊಳ್ಳೋಕ್ಕೆ ಏನು ಮಾಡಬೇಕು? ಹತ್ತಾರು ಆಲೋಚನೆಗಳು. ಅವರಿಗೆ ಗೊತ್ತಾಯಿತು, ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡಿದರೆ ನನ್ನ ಆಸೆ ಈಡೇರುತ್ತೆ ಅಂತ. ಎಲ್ಲಿಯೂ ವಿಚಾರ ಮಾಡದೇನೆ ಒಂದೇ ವಿಶ್ವಾಸದಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾರೆ. ರಾಯರ ಬಳಿ ಸಂಕಲ್ಪವನ್ನು ಮಾಡಿ, ನನಗೆ ಈ ರೀತಿ ಒಂದು ಕೋರಿಕೆ ಇದೆ, ಅದನ್ನು ಸಂಕಲ್ಪ ಮಾಡಿ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ಸೇವೆಯನ್ನು ಮಾಡ್ತಾ ಮಾಡ್ತಾ ಅನೇಕ ದಿನಗಳು ಕಳೆದವು, ಅನೇಕ ವರ್ಷಗಳು ಕೂಡ ಕಳೆದವು. ಅವರು ತಮ್ಮ ಸೇವೆ ಯಾವ ಉದ್ದೇಶಕ್ಕೆ ಮಾಡ್ತಿದ್ದಾರಲ್ಲ, ಆ ಸೇವೆಯ ಫಲ ಸಿಗೋದೇ ಇಲ್ಲ. ಸಿಗುತ್ತನ್ನೋ ಸೂಚನೆಯೂ ಕೂಡ ಸಿಗೋದಿಲ್ಲ. ಅವರಿಗೆ ಅನುಮಾನ ಬರುತ್ತೆ, ಮಂತ್ರಾಲಯದಲ್ಲಿರುವ ರಾಯರು ನಿಜವಾಗಲೂ ಕೂಡ ಇದ್ದಾರಾ ಅಥವಾ ಸುಮ್ಮನೆ ಭಕ್ತರ ಇದೊಂದು ಸುಮ್ಮನೆ ಒಂದು ಭಾವನೆನಾ ಅಷ್ಟೇನಾ? ಬಂದವರಿಗೆಲ್ಲ ಫಲ ನೀಡುವುದು ಸತ್ಯನಾ? ಯಾಕೆಂದರೆ ನಾನು ಇಷ್ಟು ಅನೇಕ ವರ್ಷಗಳ ಕಾಲ ಒಂದೇ ಮನಸ್ಸಿನಲ್ಲಿ ದೃಢ ವಿಶ್ವಾಸದಲ್ಲಿ ರಾಯರ ಸೇವೆ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಬ್ರಹ್ಮಚರ್ಯದಿಂದ ಅಖಂಡವಾಗಿ ನಾನು ಸೇವೆ ಮಾಡಿದ್ರೂ ಕೂಡ ರಾಯರು ನನಗೆ ಫಲವನ್ನು ನೀಡ್ತಾ ಇಲ್ಲ. ಉಳಿದವರೆಲ್ಲ ಸುಮ್ಮನೆ ಬರ್ತಿದ್ದಾರಾ ಅಂತ ಒಂದು ಸಂಶಯ ಬರುತ್ತೆ. ಅವರು ಅಲ್ಲಿಗೇನೆ ಸುಮ್ಮನೆ ಇರೋದಿಲ್ಲ. ಆ ಮಂತ್ರಾಲಯಕ್ಕೆ ಬರುವಂತಹ ಎಲ್ಲ ಭಕ್ತರ ಬಳಿ ಪ್ರಶ್ನೆಯನ್ನು ಮಾಡ್ತಾ ಹೋಗ್ತಾರೆ. ನಿಮಗೆ ಫಲ ಸಿಕ್ಕಿದೆಯಾ ಅಂತ ಪ್ರಶ್ನೆಯನ್ನು ಮಾಡ್ತಾನೆ ಆ ಭಕ್ತ. ಪ್ರತಿಯೊಬ್ಬ ಭಕ್ತರು ಕೂಡ ತಮ್ಮ ತಮ್ಮ ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಹೌದು, ನಾವು ಹಿಂದೆ ಬಂದು ಒಂದು ವಾರ ಸೇವೆ ಮಾಡಿದ್ವಿ, ಇಂಥ ಫಲ ನಮಗೆ ಸಿಕ್ತು, ಇಂಥ ಊರಿನವನು ಅಂತ ಹೇಳ್ತಾ ಹೋಗ್ತಾರೆ. ಕೆಲವರು ಹೇಳ್ತಾರೆ ರಾಯರು ನಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡಿದ್ರು. ಇನ್ನು ಕೆಲವರು ಹೇಳ್ತಾರೆ ರಾಯರು ನಮಗೆ ಪ್ರತ್ಯಕ್ಷವಾಗಿ ಕಂಡ್ರು. ಇನ್ನು ಕೆಲವರು ಹೇಳ್ತಾರೆ ನನಗೆ ಮದುವೆ ಆಗಿರಲಿಲ್ಲ, ಮದುವೆ ಆಯಿತು, ಮಕ್ಕಳಾಗ್ದೇನೆ ಇರುವವರು, ಹೌದು ನನಗೆ ಮಗು ಹುಟ್ಟಿತು, ಮನೆ ಆಗುತ್ತೆ ಅನ್ನೋ ನಿರೀಕ್ಷೆ ಇರಲಿಲ್ಲ, ನಾನು ಮನೆ ಕಟ್ಟಿಸ್ದೆ, ನಾನು ತುಂಬ ಬಡವನಾಗಿದ್ದೆ, ನನಗೆ ಒಳ್ಳೆ ಕೆಲಸ ಸಿಕ್ತು. ಒಬ್ಬೊಬ್ಬರು ಕೂಡ ಒಂದೊಂದು ವಿಚಿತ್ರ ಅನುಭವಗಳನ್ನು ಹೇಳ್ತಾ ಹೋಗ್ತಾರೆ. ಆವಾಗ ಅವರಿಗೆ ಅನಿಸುತ್ತೆ, ಇಲ್ಲಿ ರಾಯರು ಇರೋದು ಇಲ್ಲಿ ಸತ್ಯ, ರಾಯರು ಫಲ ಕೊಡ್ತಾ ಇರೋದು ಕೂಡ ಸತ್ಯ. ಹಾಗಿದ್ರೆ ನನ್ನ ಸೇವೆಯಲ್ಲೇ ಏನೋ ಒಂದು ಸಮಸ್ಯೆ ಆಗಿರಬೇಕು ಅಂತ ಆ ವ್ಯಕ್ತಿಗೆ ಅನಿಸುತ್ತೆ. ಮುಂದಿನ ದಿನದಲ್ಲಿ ಅವರು ಮತ್ತಷ್ಟು ವಿಶ್ವಾಸದಲ್ಲಿ ರಾಯರನ್ನು ಸೇವೆ ಮಾಡ್ತಾ ಹೋಗ್ತಾರೆ. ರಾಯರಿಗೆ ವಿಚಿತ್ರ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾರೆ. ಅಖಂಡವಾಗಿ ರಾಯರನ್ನು ಸೇವೆ ಮಾಡಿದ್ರೂ ಕೂಡ ಪುನಃ ಇವರಿಗೆ ಫಲ ಸಿಗೋದೇ ಇಲ್ಲ ಈ ಭಕ್ತನಿಗೆ. ಏನು ಮಾಡೋದಂತ ಅರ್ಥನೇ ಆಗೋಲ್ಲ ಇವರಿಗೆ. ರಾಯರ ಮೇಲೆ ಸಿಟ್ಟು ಬರುತ್ತೆ. ಅಲ್ಲ ರಾಯರೇ, ಎಲ್ಲರಿಗೂ ಫಲ ಕೊಡ್ತಿದ್ದೀರಾ, ನನಗೆ ನೀವು ಫಲ ಕೊಡ್ತಿಲ್ಲ ಅಲ್ವಾ ಅಂತ ಅಂದ್ಕೊಂಡು, ರಾಯರಿಗಿಂತ ದೊಡ್ಡವರು ಯಾರು? ಶ್ರೀನಿವಾಸ ದೇವರು ತಾನೇ. ಆ ಭಕ್ತ ನೇರವಾಗಿ ತಿರುಪತಿ ಶ್ರೀನಿವಾಸ ದೇವರ ಹತ್ರ ಹೋಗ್ತಾರೆ. ತಿರುಪತಿ ಶ್ರೀನಿವಾಸನ ದರ್ಶನ ಮಾಡಿಬಿಟ್ಟು ಉಂಡಿಯ ಒಳಗಡೆ ಒಂದು ಚೀಟಿಯನ್ನು ಹಾಕ್ತಾರೆ ಆ ಭಕ್ತರು. ಆ ಚೀಟಿಯಲ್ಲಿ ಆ ಭಕ್ತ ಏನು ಬರೆದಿರುತ್ತಾರೆ ಅಂತಂದರೆ, ರಾಯರ ಬಗ್ಗೆ ಅಪಾರವಾದ ವಿಶ್ವಾಸವನ್ನು ನಾನು ಇಟ್ಟು ಮಂತ್ರಾಲಯಕ್ಕೆ ಹೋಗಿ ಇಷ್ಟು ವರ್ಷ ನಾನು ರಾಯರ ಸೇವೆ ಮಾಡಿದ್ದೀನಿ. ರಾಯರು ಪ್ರತಿಯೊಬ್ಬರಿಗೂ ಕೂಡ ಫಲವನ್ನು ನೀಡ್ತಾ ಇದ್ದಾರೆ, ನನಗೆ ಮಾತ್ರ ಫಲವನ್ನೇ ನೀಡ್ತಾ ಇಲ್ಲ. ಆದ್ದರಿಂದ ರಾಯರನ್ನು ರಾಯರನ್ನು ವಿಚಾರಣೆ ಮಾಡಬೇಕು ಅಂತ ಆ ಚೀಟಿಯಲ್ಲಿ ಬರೆದು ಉಂಡಿ ಒಳಗಡೆ ಹಾಕಿರುತ್ತಾರೆ ಆ ಭಕ್ತ. ಮರುದಿನ ಆ ಭಕ್ತನಿಗೆ ವಿಚಿತ್ರವಾದ ಕನಸು ಆಯಿತು. ಎಷ್ಟು ಅದ್ಭುತವಾಗಿತ್ತು ಆ ಕನಸು ಅಂದರೆ, ಆ ಕನಸಿನಲ್ಲಿ ಒಂದು ಕೋರ್ಟ್ ನಡೀತಾ ಇದೆ. ಅಲ್ಲಿ ಜಡ್ಜ್ ಯಾರು ಅಂತಂದರೆ ಸಾಕ್ಷಾತ್ ಶ್ರೀನಿವಾಸ ದೇವರು. ಕರಿಕೋಟನ್ನು ಹಾಕ್ಕೊಂಡು ಮೂರು ನಾಮ ಹಾಕ್ಕೊಂಡು ನ್ಯಾಯಾಧೀಶರಾಗಿ ಅಲ್ಲಿ ಕೂತಿದ್ದಾರೆ. ದೂರುದಾರನಾದ ಭಕ್ತ ಒಂದು ಕಡೆ ನಿಂತಿದ್ದಾನೆ. ನಮ್ಮ ರಾಯರು ಅಪರಾಧ ಸ್ಥಾನದಲ್ಲಿ ಕಟ್ಟಕಟ್ಟೆಯಲ್ಲಿ ನಿಂತಿದ್ದಾರೆ. ಹೀಗಿರಬೇಕಾದ್ರೆ ನ್ಯಾಯಾಧೀಶರು ಮೊಟ್ಟ ಮೊದಲು ಇವನ ದೂರನ್ನು ಓದ್ತಾರೆ. ಆಗ ದೂರುದಾರನಾಗಿರುವಂತಹ ಈ ಭಕ್ತ ಹೇಳ್ತಾ ಹೋಗ್ತಾನೆ, ಅನೇಕ ಸಾಕ್ಷಿಗಳನ್ನು ನೀಡುತ್ತಾ ಹೋಗ್ತಾನೆ. ನಾನು ಮಂತ್ರಾಲಯಕ್ಕೆ ಇಂತಹ ದಿವಸದಲ್ಲಿ ಹೋದೆ, ಇಷ್ಟು ದಿವಸಗಳ ಕಾಲ ಸೇವೆ ಮಾಡಿದೆ, ನನ್ನ ಸೇವೆಯ ಕ್ರಮ ಹೀಗೀಗಿತ್ತು, ನಾನು ಅದನ್ನು ಅಭಿವೃದ್ಧಿಗೊಳಿಸ್ತಾ ಬಂದೆ. ಹೀಗೆಲ್ಲ ನ್ಯಾಯಾಧೀಶರ ಮುಂದೆ ಆ ಭಕ್ತ ಹೇಳತೊಡಗಿದ. ಅಷ್ಟೇ ಅಲ್ಲದೇನೆ ರಾಯರು ಯಾರ್ಯಾರಿಗೆ ಎಂತಹ ಫಲಗಳನ್ನೆಲ್ಲ ಕೊಟ್ಟಿದ್ದಾರೆ, ಕಣ್ಣು ಕಾಣದೇ ಇರೋರಿಗೆ ಕಣ್ಣು ಕೊಟ್ಟಿದ್ದಾರೆ, ಕಾಲು ಬರದೇ ಇರೋರಿಗೆ ಕಾಲು ಕೊಟ್ಟಿದ್ದಾರೆ, ಕೈ ಆಗದೆ ಇರೋರಿಗೆ ಕೈ ಕೊಟ್ಟಿದ್ದಾರೆ, ವಿದ್ಯೆಯನ್ನು ನೀಡಿದ್ದಾರೆ ಹಾಗೂ ಮಕ್ಕಳು, ಮನೆ ಇತ್ಯಾದಿ ಅನೇಕ ವರಗಳನ್ನು ಬರುವಂತಹ ಭಕ್ತರಿಗೆ ನೀಡ್ತಾನೇ ಇದ್ದಾರೆ. ಆದರೆ ನನ್ನ ಈ ಸೇವೆಯನ್ನು ಅವರು ಸ್ವೀಕಾರ ಮಾಡಿದ್ದಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ನನಗೆ ಯಾವ ಫಲವನ್ನು ಕೂಡ ಅವರು ಕೊಡ್ತಾ ಇಲ್ಲ.
ಹೀಗೆ ಆ ದೂರುದಾರನಾದ ಆ ಭಕ್ತ ನ್ಯಾಯಾಧೀಶರ ಮುಂದೆ, ಅಂದರೆ ಶ್ರೀನಿವಾಸನ ಮುಂದೆ ಎಲ್ಲ ದೂರನ್ನು ಸಲ್ಲಿಸ್ತಾರೆ. ಅನಂತರ ನಮ್ಮ ಗುರುರಾಯರನ್ನು ವಿಚಾರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಶ್ರೀನಿವಾಸ ದೇವರು ಸಾಕ್ಷಾತ್ತಾಗಿ ರಾಯರು ಶ್ರೀನಿವಾಸ ದೇವರ ಮುಂದೆ ಎಲ್ಲವನ್ನು ಹೇಳ್ತಾ ಹೋಗ್ತಾರೆ. ಹೌದು, ಈ ಭಕ್ತ ಹೇಳಿದಂತೆ ನಾನು ಇಂತಿಂಥ ಊರಿನಿಂದ ಬಂದಿರುವಂತಹ ಭಕ್ತರಿಗೆ ಎಲ್ಲ ವರಗಳನ್ನು ನಾನು ಕೊಟ್ಟಿರುವುದು ಸತ್ಯ. ಯಾಕಂದರೆ ಅವರ ಅಪೇಕ್ಷೆಗಳು ಬಹಳ ಸಣ್ಣದು. ಅವರ ಅಪೇಕ್ಷೆಗೆ ತಕ್ಕಂತೆ ನಾನು ಅವರಿಗೆ ವರಗಳನ್ನು ಕೊಡ್ತಾ ಹೋಗಿದ್ದೀನಿ. ಅವರ ಅಪೇಕ್ಷೆಗಳು ಈಡೇರಲಿಕ್ಕೆ ಅಷ್ಟೇ ದಿವಸಗಳ ಸೇವೆ ಅವರಿಗೆ ಸಾಕಿತ್ತು. ಆದರೆ ಈ ಭಕ್ತನಿಗಿರುವಂತಹ ಆಸೆ, ಅಪೇಕ್ಷೆ ಅಂತಿಂಥದ್ದಲ್ಲ, ಬಹಳ ದೊಡ್ಡ ಆಸೆ ಈ ಭಕ್ತನಿಗೆ ಇದೆ. ಇವನು ಏನು ಆಸೆ ಇಟ್ಟುಕೊಂಡಿದ್ದಾನೆ ಗೊತ್ತಾ? ಇವನು ನಾನು ರಾಜ ಆಗಬೇಕು, ನಾನು ರಾಜಾದಿರಾಜನಾಗಬೇಕು ಎಂಬ ಆಸೆಯನ್ನು ಈ ಭಕ್ತ ಹೊಂದಿದ್ದಾನೆ. ಅದಕ್ಕೆ ಅನುಗುಣವಾಗಿ ಸೇವೆಯನ್ನು ಮಾಡಬೇಕು. ಪ್ರಭುಗಳೇ, ಕೇವಲ ಇನ್ನು ಮೂರು ದಿವಸಗಳು ಉಳಿದಿತ್ತು ಈ ಭಕ್ತನ ಸೇವೆ ಪರಿಪೂರ್ಣ ಆಗಲಿಕ್ಕೆ. ಅಷ್ಟರಲ್ಲಿ ನಾನು ವರ ಕೊಡುವವನಿದ್ದೆ. ಅವನು ಬಂದು ತಮ್ಮ ಬಳಿ ದೂರನ್ನು ದಾಖಲೆ ಮಾಡಿದ್ದಾನೆ ಎಂಬುದಾಗಿ ರಾಯರು ನ್ಯಾಯಾಧೀಶರ ಮುಂದೆ ಹೇಳಿದಾಗ ಆ ನ್ಯಾಯಾಧೀಶರು ಆ ಭಕ್ತನಿಗೆ, ಅದೇ ದೂರುದಾರನಿಗೆ ನೂರು ಚಡಿ ಏಟನ್ನು ಕೊಡಬೇಕು ಅಂತ ಆ ನ್ಯಾಯಾಧೀಶರು ಆದೇಶವನ್ನು ಮಾಡ್ತಾರೆ. ಅನಂತರ ಭಟ್ಟರು ಬಂದು ನೂರು ಚಡಿ ಏಟನ್ನು ಆ ಭಕ್ತನಿಗೆ ಕೊಡ್ತಾರೆ. ಆ ಚಡಿ ಏಟು ಅಂದರೆ ಎಷ್ಟು ವೇದನೆಯಿಂದ ಕೂಡಿರುತ್ತೆ ಗೊತ್ತಲ್ಲ. ಆ ವೇದನೆಯನ್ನು ತಡೆದುಕೊಳ್ಳಲಿಕ್ಕೆ ಆಗದೆ ಆ ಭಕ್ತನಿಗೆ ನಿದ್ರೆಯಿಂದ ಎಚ್ಚರ ಆಗುತ್ತೆ. ಆ ಭಕ್ತನ ಕನಸು ಅಲ್ಲಿಗೆ ಮುಗಿಯುತ್ತದೆ. ಅವನಿಗೆ ವಿಶ್ವಾಸ ಬರುತ್ತೆ, ನಾನು ತಪ್ಪು ಮಾಡಿದೆ ಅಂತ ಭಾವನೆಯನ್ನು ಹೊಂದಿ ಕೂಡಲೇ ಮಂತ್ರಾಲಯಕ್ಕೆ ಹೊರಡ್ತಾನೆ. ಜೀವನ ಪರ್ಯಂತ ರಾಯರ ಭಕ್ತನಾಗಿ ಸೇವೆಯನ್ನು ಸಲ್ಲಿಸ್ತಾನೆ. ಆ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಮೈಸೂರು ರಾಜನಾಗುತ್ತಾನೆ. ಆ ಮೈಸೂರು ರಾಜನಾದ ಮೇಲೂ ಕೂಡ ರಾಯರ ಭಕ್ತನಾಗೇ ಇರ್ತಾನೆ. ಈ ಕಥೆಯಿಂದ ನಾವು ಏನು ತಿಳ್ಕೊಬಹುದು ಅಂತಂದರೆ, ರಾಯರನ್ನು ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಅವರ ಸೇವೆಯನ್ನು ಮಾಡಿದರೆ ರಾಯರು ಅದಕ್ಕೆ ವರವನ್ನು ಕೊಟ್ಟೇ ಕೊಡ್ತಾರೆ. ಇದರಲ್ಲಿ ಸಂಶಯವೇ ಇಲ್ಲ. ಸ್ನೇಹಿತರೆ, ರಾಯರ ಬಗ್ಗೆ ಸಂಶಯ ಬೇಡ. ರಾಯರ ಸೇವೆಯನ್ನು ನಾನು ಮಾಡಿದರೆ ನನಗೆ ಫಲ ಸಿಗುತ್ತೋ ಇಲ್ಲವೋ ಎಂಬ ಅನುಮಾನ ಬೇಡ. ರಾಯರು ಪ್ರಸನ್ನರಾಗಿಯೇ ಆಗ್ತಾರೆ, ವರವನ್ನು ಕೊಟ್ಟೇ ಕೊಡ್ತಾರೆ. ನಾವು ಅಂದ್ಕೊಂಡಿರ್ತೀವಿ ನಮ್ಮ ಸಮಸ್ಯೆ ಅಷ್ಟು ದೊಡ್ಡ ಸಮಸ್ಯೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲ ಅಂತ. ರಾಯರನ್ನು ನಂಬಿ ಪ್ರತಿ ಗುರುವಾರ ರಾಯರ ಸೇವೆಯನ್ನು ಮಾಡಿ. ಶ್ರೀನಿವಾಸ ದೇವರ ಸೇವೆಯನ್ನು ನಾವು ಮಾಡಿದರೆ ಖಂಡಿತವಾಗ್ಲೂ ಭಗವಂತ ಪ್ರಸನ್ನನಾಗ್ತಾರೆ. ರಾಯರ ಸೇವೆಯನ್ನು ಭಕ್ತರು ಮನೆ ಮನೆಯಲ್ಲಿ ಮಾಡಬೇಕು. ರಾಯರ ಭಕ್ತರು ರಾಯರ ಫೋಟೋವನ್ನು ಅವರ ಮನೆಯಲ್ಲಿ ಇಟ್ಕೊಳ್ಬೇಕು. ನಂಬಿಕೆ, ಶ್ರದ್ಧೆ ಭಕ್ತಿಯಿಂದ ರಾಯರ ಸೇವೆಯನ್ನು ಪೂಜೆಯನ್ನು ಮಾಡ್ತಾ ಬನ್ನಿ. ರಾಯರು ಬೇಡಿದ ವರವನ್ನು ಕೊಡುವ ಕರುಣಾಮಯಿಗಳು. ಪ್ರತಿ ಗುರುವಾರ ರಾಯರಿಗೆ ಧೂಪ, ತುಪ್ಪದಾರತಿ, ದೀಪಗಳಿಂದ ಆರಾಧನೆಯನ್ನು ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.